ನಮಸ್ತೆ ಪ್ರಿಯ ವೀಕ್ಷಕರೇ, ನೀವೀಗಿಲ್ಲಿ ನೋಡ್ತಿರುವಂಥದ್ದು ಪತ್ರ ಛಟ ಅಥವಾ ಕಿಡ್ನಿ ಸ್ಟೋನ್ ಕರಗಿಸುವಂಥ ಒಂದು ಪ್ಲ್ಯಾಂಟ್, ಕಿಡ್ನಿ ಸ್ಟೋನ್ ಪ್ಲ್ಯಾಂಟ್ ಅಂತ ರಣಕಳ್ಳಿ ಕೂಡ ಹೇಳ್ತಾರೆ. ಇದೆಲ್ಲ ಸಾಮಾನ್ಯವಾಗಿ ನಾವು ಚಿಕ್ಕಲ್ಲಿ ಸಣ್ಣ ಮಕ್ಕಳು ಇದ್ದಾಗ ಸ್ಕೂಲಲ್ಲೇ ಇದು ಒಂದು ಸ್ಕೂಲಿಗೆ ಹೋಗ್ಬೇಕಾರೆ ಶಾಲೆ ಓದುವಾಗ ಈ ಥರ ಒಂದು ಎಲೆನ ನಾವು ಪುಸ್ತಕದೊಳಗೆ ಇಟ್ಕೊತಿದ್ವಿ. ಈ ಸೈಡ್ ಸೈಡೆಲ್ಲ ಅದೊಂಥರ ಚಿಗುರು ಬಂದಿರೋದು, ಈ ಥರ ಆಶ್ಚರ್ಯ ಅಂತ ಎಲ್ಲ ತೋರಿಸ್ತಿರ್ತೀವಿ. ನವಿಲ್ಗರಿ ಇಟ್ಕೊಂಡಂಗೆ ಇದು ಇಟ್ಕೊತಿದ್ವಿ. ಆದರೆ ಅವತ್ತು ಇದ್ರದ್ದು ಉಪಯೋಗ ಏನು ಅವೆಲ್ಲ ಗೊತ್ತಿಲ್ಲ ನಮಗೆ. ಒಟ್ಟೆ ಗಿಡ ಎಲ್ಲಿ ಬೇಕೋ ಅಲ್ಲಿ ಬೆಳೆದಿರೋದು ನೋಡಿ. ಇದ್ರ ಸಣ್ಣ ಸಸಿ ಅಷ್ಟು ಸಣ್ಣದ್ರಿಂದ ಅದು ಅಷ್ಟು ದೊಡ್ಡ ಆಗುತ್ತೆ. ಇದಕ್ಕೆ ಯಾಕೆ ಕಿಡ್ನಿ ಸ್ಟೋನ್ ಪ್ಲ್ಯಾಂಟ್ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ತುಂಬ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಕಿಡ್ನಿ ಸ್ಟೋನು ಇರೋಂಥವರಿಗೆ ಇದು ಆಯುರ್ವೇದಿಕ್ ಒಂದು ಮೆಡಿಸಿನ್ ಪ್ಲ್ಯಾಂಟ್ ಆಗಿರೋದ್ರಿಂದ ಎಲ್ಲ ಸಜೆಸ್ಟ್ ಮಾಡ್ತಾರೆ ಆಯುರ್ವೇದ ಡಾಕ್ಟ್ರು ಕೂಡ. ಇದ್ರದ್ದು ಪುಡಿ ಎಲ್ಲ ಒಣಗಿಸಿ ಪುಡಿ ಕೊಡೋಂಥದ್ದು ಔಷಧಿ. ತುಂಬ ಜನಕ್ಕೆ ಕಿಡ್ನಿ ಸ್ಟೋನು ಪ್ರಾರಂಭದಲ್ಲೇ ಇದು ತಗೊಳ್ತಾ ಬರೋದ್ರಿಂದ 15 ದಿನದಲ್ಲೇ ಅದೆಲ್ಲ ಏನು ಕಿಡ್ನಿಲಿ ಸ್ಟೋನ್ ಇರುತ್ತೆ ಅದು ಕರಗಿ ಅವರು ಬೇಕಾದ್ರೆ ಫಸ್ಟ್ ಒಂದ್ಸಲಿ ತಪಾಸಣೆ ಮಾಡಿಕೊಂಡು 15 ದಿನದ ನಂತರ ಇದ್ರ ಸೇವನೆ ನಂತರ ಕೂಡ ಮಾಡಿಕೊಂಡು ಕಿಡ್ನಿ ಕಲ್ಲೇ ಇಲ್ದಿರೋ ತುಂಬ ಉದಾಹರಣೆಗಳಿದೆ. ಇದನ್ನು ಏನಿಲ್ಲ, ಬೆಳಗಿನ ಹೊತ್ತು ದೊಡ್ಡ ಎಲೆ ಆದರೆ ಒಂದು, ಸಣ್ಣ ಎಲೆ ಆದರೆ ಎರಡು ಚೆನ್ನಾಗಿ ಜಗದು ತಿಂದ್ಬಿಟ್ಟು ಒಂದು 3 ಲೋಟ ನೀರು ಕುಡಿಬೇಕು. ಹಾಗಾಗಿ ಇದು ಈಗಂತೂ ಪ್ರಚಲಿತ ತುಂಬ ಚಾಲ್ತಿಲಿದೆ, ಈ ಗಿಡನೆಲ್ಲ ಹುಡ್ಕೊಂಡು ಹೋಗ್ತಾರೆ. ಆದರೆ ತುಂಬ ಸುಲಭ ಈ ಗಿಡ ಬೆಳೆಸೋದು. ನೀವು ಈ ಥರ ಒಂದು ಎಲೆ ಹಾಕಿದ್ರೆ ಸಾಕು, ಇದ್ರ ಸೈಡ್ ಸೈಡ್ ಸೈಡೆಲ್ಲ ನೋಡಿ ಎಲೆ ಉದುರು ಬಿಟ್ಟೆ ಆಗಿರೋಂಥ ಸಸಿಗಳು ಇದು ಎಲ್ಲ ಇದೆ ನೋಡಿ. ನೋಡಿ ಇದೆಷ್ಟು ಸಣ್ಣ ಸಸಿ. ಹಾಗೆ ನೋಡಿ, ನಾನು ಈ ಹಣ್ಣಾಗಿರೋದು ಉದುರಿರೋಂಥ ಎಲೆನೆಲ್ಲ ನಾನು ಈ ಥರ ಒಂದು ಖಾಲಿ ಪಾಟೊಳಗೆ ಇಡ್ತೀನಿ. ಎಷ್ಟು ಚೆನ್ನಾಗಿ ನೋಡಿ ಇಲ್ಲಿ ಸಣ್ಣ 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 ಸಸಿ ಈ ಎಲೆ ಕೊಳಿತಾ ಬಂದಂಗೆ ನೋಡಿ ಇದ್ರ ಸಣ್ಣ ಸಣ್ಣದಿಲೆ ಆಗಿದೆ.
ಈ ಎಲೆ ಒಳಗೆ ಆಗಿರುವಂಥದ್ದು ಇದು. ಹಾಗಾಗಿ ಯಾರಿಗೆ ಕಿಡ್ನಿ ಸಮಸ್ಯೆ ಇದ್ದರೆ ಹೆದರದೇ ಬೇಡ. ಅವರು ಇದನ್ನೊಂದು ಎರಡೆರಡು ಎಲೆ ತಿಂದು 3-4 ಲೋಟ ನೀರು ಕುಡಿಬೇಕು. ಯಾಕಂದರೆ ಇದು ದೇಹದಲ್ಲಿ ಒಂದು ಮಹಾ ಉಷ್ಣವನ್ನುಂಟು ಮಾಡಿಬಿಟ್ಟು ಆ ಕಿಡ್ನಿ ಸ್ಟೋನನ್ನೆಲ್ಲ ಪುಡಿ ಪುಡಿ ಮಾಡಿ ಅದು ಒಂದು ಇದರೊಳಗೆ ಹೊರಟೋಗುತ್ತದು, ಏನು ಮಲಮೂತ್ರ ವಿಸರ್ಜನೆ ಒಳಗೆ ಹೊರಟೋಗುತ್ತೆ. ಆದರೆ ಅಲ್ಲಿ ನಡೆಯಂಥ ದೇಹದೊಳಗೆ ಉಷ್ಣವಾಗಿ ಇದು ನಡೆಯಂಥ ಕ್ರಿಯೆಗೆ ನೀರು ಬೇಕು. ಹಾಗಾಗಿ ಒಂದು 3ರಿಂದ 4 ಲೋಟ ನೀರಂತೂ ಕುಡಿಲೇಬೇಕು. 15 ದಿನ ಮಾಡಿದ್ರೆ ನಿಮ್ಗೆ ಯಾವುದೇ ಕಿಡ್ನಿ ಸ್ಟೋನ್ ಕೂಡ ಕರಗಿ ಹೋಗೋಂಥದ್ದು ಸುಮಾರು 90% ಉದಾಹರಣೆಗಳಿವೆ. ನೀವು ಆಯುರ್ವೇದ ಡಾಕ್ಟ್ರಲ್ಲೂ ಕೂಡ ವಿಚಾರಿಸ್ಕೊಂಡು ಈ ಎಲೆನೂ ಒಂದು ತೊಗೊಂಡು ಹೋಗಿ ಇದರಲ್ಲಿ ಏನು ಸತ್ವ ಇದೆ ವಿಚಾರಿಸ್ಕೊಂಡೆ ನೀವು ಸೇವನೆ ಮಾಡ್ಬೋದು. 100% ಗ್ಯಾರಂಟಿ ಕೊಡ್ತಾರೆ ಇದಕ್ಕೆ. ಹಾಗಾಗಿ ಇದಕ್ಕೇನಂತ ಹೇಳ್ತಾರೆ, ಕಿಡ್ನಿ ಸ್ಟೋನ್ ಪ್ಲ್ಯಾಂಟ್ ಅಂತ. ಈಗ ಎಲ್ಲೆಲ್ಲೂ ಆಯುರ್ವೇದ ನರ್ಸರಿಗಳಲ್ಲೆಲ್ಲ ಹುಡ್ಕೊಂಡು ಹೋಗ್ತಾರೆ. ನೀವು ಮನೇಲಿ ಒಂದು ಹಾಕ್ಕೊಂಡ್ರೆ ಸಾಕು ನೋಡಿ, ಇಷ್ಟು ಸಣ್ಣದ್ರಿಂದ ಆಗುತ್ತದು. ಬೇಗ ಒಂದು 3-4 ತಿಂಗಳಿಗೆ ಗ್ರೋತ್ ಆಗಿಬಿಡುತ್ತೆ ಇದು ನೋಡಿ. ಅದಕ್ಕೆ ನಾನು ಉದ್ರಿರೋ ಎಲೆ, ಅಡಿಲಿರೋ ಎಲೆನೆಲ್ಲ ಹೀಗೆ ಹೀಗೆ ಈ ಥರ ಖಾಲಿ ಪಾಟಿಗೆಲ್ಲ ಚುಚ್ಚಿ ಚುಚ್ಚಿ ಇಡ್ತೀನಿ. ಇಲ್ಲೇ ಬರೋಂಥ ಸಸಿ ಇದು. ತುಂಬ ಮೇಂಟೆನೆನ್ಸೇ ಇಲ್ಲ, ಭಾರಿ ಮೇಂಟೆನೆನ್ಸ್ ಕಡಿಮೆ. ಒಂಥರ ಕಳ್ಳಿ ಗಿಡ ಅಂತ ಕಳ್ಳಿ ಗಿಡನ ಸೇವನೆ ಮಾಡೋಕ್ಕಾಗಲ್ಲ ನಾವು, ಆ ಟೈಪಲ್ಲೇ ಬರುತ್ತೆ ಇದು. ಒಂದು ಪಾಟಲ್ಲಿ ಹಾಕ್ಕೊಂಡ್ರೆ ಸಾಕು ನೀವು ನೋಡಿ. ಪಾಟಲ್ಲಿ ಬುಡದಲ್ಲೂ ಸಸಿ ಬೆಳ್ಕೊಳ್ತಾ ಆ ಎಲೆ ಉದ್ರಿರೋದಲ್ಲೇ ಕೊಳ್ತು ಈ ತುದಿ ತುದಿಲೆಲ್ಲ ಸಸಿ ಬರೋಂಥದ್ದು, ತುಂಬ ಸುಲಭವಾಗಿ ಬೆಳೆಯೋಂಥದ್ದು. ನೀವು ಯಾಕೆ ಮನೇಲೇ ಒಂದೊಂದು ಈ ಥರ ಗಿಡ ಹಾಕ್ಕೊಂಡು ಕಿಡ್ನಿ ಸ್ಟೋನ್ ಆಗಿದೆ ಅಂತ ತುಂಬ ತಲೆ ಕೆಡಿಸ್ಕೊಳ್ಳೋಂಥದ್ದೇ ಇಲ್ಲ. ನಮ್ಮ ಕಣ್ಣೆದುರಿಗೆ ಇವೆಲ್ಲ ಸೃಷ್ಟಿ, ಈ ಎಲ್ಲ ಒಂದು ಕಾಯಿಲೆ ಕಸಾಲೆಗಳಿಗೆ ಔಷಧಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಪತ್ರ ಛಟ, ರಣಕಳ್ಳಿ ಅಥವಾ ಕಿಡ್ನಿ ಸ್ಟೋನ್ ಪ್ಲ್ಯಾಂಟ್ ಬಗ್ಗೆ ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.